Shivamogga ಜಿಲ್ಲೆಯ ಸಾಗರ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಆಗಸ್ಟ್ 26ರಂದು ಬಸ್ಗೆ ಕಾಯುತ್ತಿದ್ದವರ ಚೀಲದಿಂದ ಕದ್ದಿದ್ದ ಹುಬ್ಬಳ್ಳಿ ಮೂಲದ ಆರೋಪಿ ಪರಶುರಾಮನನ್ನು ಬಂಧಿಸಿ 1 ಲಕ್ಷ ರು ನಗದನ್ನು ಪೇಟೆ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ.
एक नोट उठाया नहीं इसमें से, एक नोट उठाया।
ಸಾಗರದ ಪರಮೇಶ್ವರ್ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನಿಂತಿದ್ದಾಗ ಆರೋಪಿ ಪರಶುರಾಮ್ ಚೀಲಕ್ಕೆ ಕನ್ನ ಹಾಕಿ 1 ಲಕ್ಷ ರು ನಗದನ್ನು ದೋಚಿ ಪರಾರಿಯಾಗಿದ್ದನು. ಈ ಸಂಬಂಧ ಪೇಟೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯಕ್ ಅವರ ಮೇಲ್ವಿಚಾರಣೆಯಲ್ಲಿ ಪೇಟೆ ಠಾಣೆ ವೃತ್ತ ನಿರೀಕ್ಷಕ ಜೆಬಿ ಸೀತಾರಾಂ ನೇತೃತ್ವದಲ್ಲಿ ತನಿಖೆ ಕೈಗೊಂಡ ಪೊಲೀಸರು ನಿಲ್ದಾಣದ ಸಿಸಿಟಿವಿಯಲ್ಲಿ ಸಿಕ್ಕ ಫೋಟೋ ಆಧರಿಸಿ ಹುಬ್ಬಳ್ಳಿಯ ಗಂಗಾಧರ್ ನಗರದ ಸೆಟಲ್ಮೆಂಟ್ ಕಾಲೋನಿ ನಿವಾಸಿ 32 ವರ್ಷದ ಪರಶುರಾಮ್ ಕ್ಯಾರಕಟ್ಟಿ ಎಂಬುವರನ್ನು ಬಂಧಿಸಿದ್ದಾರೆ.
4ರಂದು ಸುಮಾರು ಮಧ್ಯಾಹ್ನ 2:30 ಸುಮಾರಿಗೆ ಸಾಗರ ಬಸ್ ಸ್ಟ್ಯಾಂಡ್ನಲ್ಲಿ ಫಿರ್ಯಾದಿ ಪರಮೇಶ್ವರ್ ಎನ್ನುವರ ಒಂದು ಚಿಕ್ಕದಾದಂಥ ಬ್ಯಾಗನ್ನು ಯಾರೋ ಕಳ್ಳರು ಬ್ಲೇಡ್ನಿಂದ ಕಟ್ ಮಾಡಿ ಸುಮಾರು 1.5 ಲಕ್ಷ ಮೌಲ್ಯದ ಹಣವನ್ನು ಕಳವು ಮಾಡಿಕೊಂಡು ಹೋಗಿದ್ದರು. ಈ ಕುರಿತಾಗಿ ಫಿರ್ಯಾದಿಯವರು ನಗರ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟ ಮೇರೆಗೆ ತಕ್ಷಣ ಕಾರ್ಯಪ್ರವೃತ್ತರಾದಂಥ ನಮ್ಮ ನಗರ ಠಾಣೆಯ ಕ್ರೈಮ್ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಸೇರಿ ಕೇವಲ 7 ದಿವಸದಲ್ಲಿ ಆರೋಪಿಯನ್ನು ಹುಬ್ಬಳ್ಳಿಯಲ್ಲಿ ಹೋಗಿ ಬಂಧಿಸಿದ್ದಾರೆ. ಹಾಗೂ ಪರಶುರಾಮ್ ಕ್ಯಾರಟಿ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಒಂದು ಸೆಟಲ್ಮೆಂಟ್ ಏರಿಯಾಕ್ಕೆ ಸಂಬಂಧಪಟ್ಟಿದ್ದು ಸಾಕಷ್ಟು ಇದೇ ರೀತಿಯಾದಂಥ ಅಪರಾಧಗಳನ್ನು ಮಾಡುವಂಥ ಪ್ರವೃತ್ತಿಯಲ್ಲಿದ್ದಾರೆ.
ಈ ಕಾರ್ಯಾಚರಣೆಯಲ್ಲಿ ಪೊಲೀಸ್ ಸಿಬ್ಬಂದಿ TM Nagaraj, Yallappa Hiragannavar, TD Sagarkar, Sanaulla, Vikas, Vishwanath, Krishnamurthy ಪಾಲ್ಗೊಂಡಿದ್ದರು. Ravi, 9 live news, Sagara.